ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಜುಲೈ 1 ಇಂದ GST ಜಾರಿಗೆ ಬರುತ್ತೆ. ಇನ್ನು ಈ GST effect ಇಂದ ಅದೆಷ್ಟು ಐಟಮ್ಸ್ ಪ್ರೈಸ್ ರೇಸ್ ಆಗಿದೆ, ಇನ್ನು ಅದೆಷ್ಟು ಐಟಮ್ಸ್ ಗಳ ಬೆಲೆ ಕೂಡ ಇಳಿಕೆ ಆಗಿದೆ. ಇದೀಗ GST effect ಇಂದ ಊಟಕ್ಕೂ ಕುತ್ತು ಬಂದಿದೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದ್ರೆ GST effect ಇಂದ ಅಕ್ಕಿಯ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆಯಂತೆ. ಹೌದು, GST effect ಮುಂದಿನ ತಿಂಗಳಿಂದ ಸಿಕ್ಕಾಪಟ್ಟೆ ಹೆಚ್ಚುತ್ತೆ ಅಕ್ಕಿ ರೇಟ್. ಕೇಂದ್ರ ಸರ್ಕಾರದ ಸರಕು ಮತ್ತು ಸೇವಾ ತೆರಿಗೆ ಜಾರಿಗೆ ಬರಲಿರುವ ಹಿನ್ನೆಲೆಯಲ್ಲಿ ಮುಂದಿನ ತಿಂಗಳಿಂದ ಅಕ್ಕಿ ದರ ಗಗನಕ್ಕೇರುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. 6% ರಿಂದ 7% GST ಬರೆ ಬಿದ್ದಿದ್ದು, ಇದರಿಂದ ಕೆಜಿ ಅಕ್ಕಿಗೆ ಬರೋಬ್ಬರಿ 7 ರಿಂದ 10 ರೂಪಾಯಿ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಏರಿಕೆಯಾಗುವ ಸಾಧ್ಯತೆಗಳಿದೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಅಕ್ಕಿ ಅಂಗಡಿ ಮಾಲೀಕರು ಹಾಗೂ ವ್ಯಾಪಾರಿಗಳು ಗರಂ ಆಗಿದ್ದಾರೆ. ಮಿಲ್ಲರ್ಸ್ಗಳಲ್ಲಿ ನೀಡುವಾಗ ಇದು 3 ರಿಂದ 4 ರೂಪಾಯಿ ಇನ್ನೂ ಹೆಚ್ಚಳವಾಗುತ್ತೆ. ಮತ್ತೆ ಆ ಅಕ್ಕಿ ಗ್ರಾಹಕನ ಕೈ ಸೇರುವಾಗ 10 ರೂಪಾಯಿಗೆ ಏರಿಕೆಯಾಗಲಿದೆ. ಇದರಿಂದ ಮೋದಿಗೆ GST ಇಂದ ಅಕ್ಕಿಯನ್ನ ಕೈಬಿಡುವಂತೆ ಪತ್ರ ಬರೆಯಲು ಅಕ್ಕಿ ವ್ಯಾಪಾರಿಗಳು ನಿರ್ಧಾರ ಮಾಡಿದ್ದಾರೆ. ಒಂದ್ ವೇಳೆ GST ಇಂದ ಅಕ್ಕಿಯನ್ನ ಕೈಬಿಡದೆ ಇದ್ರೆ ಉಗ್ರ ಹೋರಾಟ ಮಾಡೋದಾಗಿ ಕೂಡ APMC ನೌಕರರ ಸಂಘ ಹಾಗೂ ಅಕ್ಕಿ ವ್ಯಾಪಾರಿ ಪರಮೇಶ್ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಕೇಳಿದ್ರಲ್ಲ, GST effect ಇಂದ ಅಕ್ಕಿ ರೇಟ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗತ್ತೆ. ಈಗಾಗ್ಲೇ ಒಳ್ಳೆ ಅಕ್ಕಿ ಅಂದ್ರೆ ಕಡಿಮೆ ಅಂದ್ರೂ 45 ರೂಪಾಯಿ ಒಂದ್ ಕೆಜಿಗೆ ಕೊಡ್ಬೇಕು. ಇನ್ನು ಇದೇ ಅಕ್ಕಿಯ ರೇಟ್ 10 ರೂಪಾಯಿ ಜಾಸ್ತಿ ಆದ್ರೆ 55 ರಿಂದ 60 ರೂಪಾಯಿ ಕೆಜಿಗೆ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಹೀಗಾದ್ರೆ ಜನಸಾಮಾನ್ಯರು ಬದುಕೋದಾದ್ರೂ ಹೇಗೆ? ಅನ್ನವನ್ನೇ ಜೀವಾಳ ಅಂತ ನಂಬ್ಕೊಂಡಿರೋ ನಮ್ಗೆ ಮುಂದಕ್ಕೆ ಏನ್ ತಿನ್ಬೇಕು ಅನ್ನೋ ಯೋಚನೆ ಕೂಡ ಹುಟ್ಕೊಳ್ಳುತ್ತೆ. ಸೊ ನೋಡೋಣ, GST ಇಂದ ಅಕ್ಕಿಯನ್ನ ಕೈ ಬಿಡ್ತಾರಾ ಅಥವಾ ಅಕ್ಕಿಯ ರೇಟ್ ಜಾಸ್ತಿ ಆಗತ್ತಾ ಅಂತ. ಒಟ್ನಲ್ಲಿ ಇದೀಗ ಬಂದಿರೋ ಮಾಹಿತಿಯ ಪ್ರಕಾರ ಅಂತೂ ಜುಲೈ 1 ಇಂದ GST ಜಾರಿಗೆ ಬರತ್ತೆ. ಅದಾದ್ಮೇಲೆ ಅಕ್ಕಿಯ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗತ್ತೆ. ಸೊ ಕಾದ್ ನೋಡೋಣ ಮುಂದಕ್ಕೆ ಏನಾಗತ್ತೆ ಅಂತ. ಇದ್ರ ಬಗೆಗಿನ ಅಪ್ಡೇಟ್ಸ್ ಗಳನ್ನ ನಾವು ನಿಮ್ಗೆ ಕೊಡ್ತಾನೆ ಇರ್ತೀವಿ, ಮಿಸ್ ಮಾಡ್ಕೋಬೇಡಿ, ನೋಡ್ತಾ ಇರಿ ನಮ್ಮ Oneindia Kannada YouTube channel and subscribe ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.